Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋ ಒಂದು ಬ್ಯೂಟಿಫುಲ್ ಆಗಿರೋಂಥ ಮೆನ್ಸ್ ಚೈನಲ್ಲಿ ನಿಮಗೆ ಪಂಚಲೋಹದಲ್ಲಿ ಮಾಡಿಸಿರೋಂಥ ಮೆನ್ಸ್ ಚೈನ್ಗಳನ್ನ ಶೋ ಮಾಡ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ನಾನು ತಿಳಿಸ್ಕೊಡ್ತೇನೆ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ಮೆನ್ಸ್ ಚೈನಲ್ಲಿ ಯಾವುದೆಲ್ಲ ಡಿಸೈನ್ಸ್ಗಳು ರೆಡಿ ಇದೆ ಅನ್ನೋದನ್ನು ನಾನು ಅದರಲ್ಲಿ ಪಾಲಿಶ್ ಆಗಿರೋಂಥದ್ದು. ಅನ್ಪಾಲಿಶಲ್ಲಿ ಈಗ ಪ್ರೆಸೆಂಟ್ ಯಾವುದೇ ರೀತಿ ಸ್ಟಾಕ್ ಇಲ್ಲ. ಅನ್ಪಾಲಿಶಲ್ಲಿ 20 ಇಂಚಸ್ ಮತ್ತು 24ರಲ್ಲಿ. ಬಟ್ ಇದೆಲ್ಲ ನಿಮಗೆ ಮೆನ್ಸ್ ಚೈನ್ಗಳು ಬರುತ್ತೆ. ಇದೆಲ್ಲ ಪ್ಯೂರ್ ಪಂಚಲೋಹದ್ದಾಗಿರುತ್ತೆ. ಎಸ್, ನೀವು ಏನು ನೋಡ್ತಿದ್ದೀರಾ ಇದೆಲ್ಲ ಬಂದು ಮೆನ್ಸ್ ಚೈನ್ಗಳಾಗಿರುತ್ತೆ. ಮೆನ್ಸು ಇದೆಲ್ಲ ನಿಮಗೆ ತುಂಬ ಲುಕ್ ಕೊಡೋ ಅಂಥದ್ದು. ಅದೇ ಸ್ವಲ್ಪ ಗೋಲ್ಡ್ ಡಿಸೈನ್ಗಳನ್ನೇ ಚೂಸ್ ಮಾಡಿರೋ ಅಂಥದ್ದು. ಸೊ ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ ಮತ್ತು ಗಟ್ಟಿನೂ ಬರುತ್ತೆ ಮತ್ತು ಡ್ಯೂರಬಿಲಿಟಿ ಅಂತೂ ತುಂಬ ಚೆನ್ನಾಗಿರೋ ಅಂಥದ್ದು. ಇದಕ್ಕೆಲ್ಲ ನಿಮಗೆ 1 ಇಯರ್ ವ್ಯಾರಂಟಿ ಬರೋ ಅಂಥದ್ದು, ಪಾಲಿಶಿಗೆ ಮಾತ್ರ ವ್ಯಾರಂಟಿ ಬರೋ ಅಂಥದ್ದು. ಸೊ ಇದೆಲ್ಲ ನಿಮಗೆ ಪ್ಯೂರ್ ಪಂಚಲೋಹದ್ದಾಗಿರುತ್ತೆ, ಮೆನ್ಸ್ ಚೈನ್ಗಳಾಗಿರುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ನಿಮಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, 2+ ಇರುತ್ತೆ. ಸೊ ತುಂಬ ಜನ ಪ್ರೈಸ್ ಹೇಳಿ ಅಂತ ಹೇಳ್ತೀರಾ, ಪ್ರೈಸ್ನ ದಯವಿಟ್ಟು ಕೇಳೋಕೆ ಹೋಗ್ಬೇಡಿ, because wholesale ಮತ್ತು ರಿಟೇಲ್ ಎರಡೂ ಇರೋದ್ರಿಂದ ನಮ್ಮಲ್ಲಿ. ಸೊ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ ನನ್ನ ಕಡೆಯಿಂದ ತೊಗೊಂಡೋಗಿ ಬೇರೆಯವರು ಸೇಲ್ ಮಾಡೋದ್ರಿಂದ. ಅವ್ರಿಗೆ ಟ್ರಬಲ್ ಆಗಬಾರ್ದು ಅನ್ನೋದು ಒಂದು ಇಂಟೆನ್ಷನಿಂದ ಅಷ್ಟೇ ಪ್ರೈಸ್ ಮೆನ್ಷನ್ ಮಾಡೋದಿಲ್ಲ. ಸೊ ನೋಡ್ತಾ ಇರ್ಬೋದಲ್ಲ, ಈ ಒಂದು ಫಿನಿಶಿಂಗಲ್ಲಿ ಏನಿದೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. All over Karnataka shipping charge free shipping ಇರೋಂಥದ್ದು. Out of state ನಿಮಗೆ ಶಿಪ್ಪಿಂಗ್ ಇರುತ್ತೆ. ನೀವು ಆನ್ಲೈನಲ್ಲಾದರೂ ತೊಗೋಬೋದು, ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ ಅಂತ ನಾನು ಆಗಲೇ ಹೇಳ್ದಾಗೆ. ಯಾರಾದ್ರು ಬಸ್ಸಲ್ಲಿ ಬರೋರಿದ್ದರೆ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇಳ್ಕೊಂಡು ಬರಬೇಕಾಗತ್ತೆ. ಇದು ಬಂದು ನಿಮಗೆ ಸೆಕೆಂಡ್ ಡಿಸೈನಲ್ಲಿ ಬರುತ್ತೆ. ಇದೆಲ್ಲ ನಿಮಗೆ ಸೇಮ್ ಗೋಲ್ಡಲ್ಲಿ ಏನಿರುತ್ತೆ ಅದೇ ಡಿಸೈನಲ್ಲಿ ಮಾಡಿಸಿರೋ ಅಂಥದ್ದು. ಇದು ಬಂದು ನಿಮಗೆ 24 ಇಂಚಸಲ್ಲಿ ಇರುತ್ತೆ. ಸ್ವಲ್ಪ ಹೈಟು ಪರ್ಸನಾಲಿಟಿ ಎಲ್ಲ ಇದ್ದವ್ರಿಗೆ 24 ಮಿನಿಮಮ್ ಬೇಕೇ ಬೇಕಾಗುತ್ತೆ. 20ನೂ ಸಿಗುತ್ತೆ. 20ನಲ್ಲಿ ಈಗ ಪ್ರೆಸೆಂಟು ಸ್ಟಾಕ್ ಇಲ್ಲ. 24 ಅಂತಂದರೆ ಮೆನ್ಸ್ಗಳಿಗೆ ಸ್ವಲ್ಪ ಹೈಟು ಪರ್ಸ್ನಾಲಿಟಿ ಇರೋರಿಗೆ ಇಷ್ಟ ಆದರೂ ಬೇಕು ಇದು. ಸೊ ಹಾಗಾಗಿ ಇಷ್ಟು ಉದ್ದ ಮಾಡಿಸಿರ್ತೀವಿ. 20ನಲ್ಲೂ ಕೂಡ ಇರುತ್ತೆ, 24 ಕೂಡ ಇರುತ್ತೆ. ಎರಡರಲ್ಲೂ ನಿಮಗೆ ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳೋದು. ಇದೆಲ್ಲ ಉಕ್ಕುಗಳೆಲ್ಲ ನಿಮಗೆ ತುಂಬ ಗಟ್ಟಿ ಬರುತ್ತೆ. ಮತ್ತು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಪ್ರೈಸು ಡಿಫ್ರೆಂಟ್ ಇರುತ್ತೆ ನೋಡಿ. ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಇದೆಲ್ಲ ಪ್ಯೂರ್ಲಿ ಪಂಚಲೋಹದಾಗಿರೋದ್ರಿಂದ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ವಿತೌಟ್ ಪಾಲಿಶಲ್ಲೂ ನೀವು ಇದನ್ನು ಆರಾಮ್ಸೆ ಯೂಸ್ ಮಾಡ್ಬೋದು. ಪಾಲಿಶ್ ಹಾಕಿಸಿ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಯಾವ್ದು ಬೇಕು ನೋಡಿಕೊಂಡು ಆರಾಮ್ ಬುಕ್ ಮಾಡ್ಕೊಳ್ಳಿ. ಮತ್ತೊಂದು ಡಿಸೈನ್ ಬಂದು ನಿಮಗೆ ಈ ಡಿಸೈನ್ ಇದೆ ನೋಡಿ.
ಈ ಕಟಿಂಗಲ್ಲಿರುತ್ತೆ. ಎಲ್ಲವೂ ಕಟಿಂಗು ಡಿಫ್ರೆಂಟಲ್ಲಿರುತ್ತೆ. ನೀವು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು. ಇದು ಬಂದು ನಿಮಗೆ ಮೂರನೇ ಡಿಸೈನ್ ಆಗಿರುತ್ತೆ. ಲುಕಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ, ಆ ಟೈಪಲ್ಲಿ ಇರುತ್ತೆ. ಸೊ ನೀವು ಇರೋ ತನಕ ವೇರ್ ಮಾಡ್ಬೋದು. ಅನ್ಪಾಲಿಷಲ್ಲಾದರೂ ವೇರ್ ಮಾಡ್ಬೋದು, ಇಲ್ಲ ಪಾಲಿಷಲ್ಲಾದರೂ ವೇರ್ ಮಾಡ್ಬೋದು. ಅದರಲ್ಲಿ ನಿಮಗೆ ಇದು ಬಂದು ನಿಮಗೆ 24 ಇಂಚಸಲ್ಲಿ ಅಂತ ಸ್ವಲ್ಪ ಹೈಟು ಪರ್ಸ್ನಾಲಿಟಿ ಇರೋರಿಗೆ, ಸ್ವಲ್ಪ ತಿನ್ನಾಗಿರೋರಿಗೆ, ಇಷ್ಟು ಉದ್ದ ಬೇಡ ಅನ್ನೋರಿಗೆ ನೋಡಿ, ಇದು ಬಂದು ನಿಮಗೆ 20 ಇಂಚಸ್ ಬರುತ್ತೆ. 20 ಇಂಚಸ್ಸು ಪೆಂಡೆಂಟ್ ಹಾಕಿ ಹಾಕೋರಿಗೆ ಈ ಒಂದು ಡಿಸೈನಲ್ಲಿ 20 ಮತ್ತು 24 ಎರಡರಲ್ಲೂ ಕೂಡ ಅವೈಲೇಬಲ್ ಇರೋ ಅಂಥದ್ದು. ಸೊ ನೀವು ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದೇ ಬೇರೆ ಡಿಸೈನ್ ಇದೆ, ಇದೇ ಬೇರೆ ಡಿಸೈನ್ ಇದೆ. ಇದರಲ್ಲಿ 20 ಇದೆ, ಇದು ಬಂದು 24 ಇಂಚಸ್ ಇದೆ. ನಾನು ನಿಮಗೆ ಫೋಟೋನ ಶೇರ್ ಮಾಡಿಕೊಡ್ತೇನೆ. ಯಾರಿಗಾರ ಬೇಕು ಅಂತ ಹೇಳಿದ್ರೆ ನೀವು ಫೋಟೋ ಅದೇ ಇಮೇಜ್ನ ಶೇರ್ ಮಾಡಿಕೊಟ್ರೆ ನಾನು ಫೋಟೋನ ಶೇರ್ ಮಾಡಿಕೊಡ್ತೇನೆ. ಇದಂತೂ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಡಿಸೈನ್ ಅಂತೂ ಲಾಸ್ಟ್ ಟೈಮ್ ಕೂಡ ಬಂದಾಗ 26ಅಲ್ಲಿ ಬಂದಿತ್ತು. ಸೊ ಅದು ಲೇಡೀಸು ಮತ್ತು ಮೆನ್ಸು ಇಬ್ಬರು ವೇರ್ ಮಾಡೋದ್ರಿಂದ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಕಾಜು ಕತಾಲಿ ಅಂತ ಅಂದ್ಬಿಟ್ಟು ಇದು ಆ ಥರದ ಒಂದು ನೇಮಲ್ಲಿ ಇರುವಂತಹ ಮೆನ್ಸ್ ಚೈನ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ. ಡಿಸೈನ್ಸ್ ವೈಸ್ ಅಂತೂ, ಲುಕಿಂಗ್ ವೈಸ್ ಅಂತೂ ಅಷ್ಟೇ ಚೆನ್ನಾಗಿರೋ ಅಂಥ ಒಂದು ಚೈನು. 24, 26 ಮತ್ತು 23 ಸೈಜಸ್ಸಲ್ಲಿ ಅವೈಲಬಲ್ ಇದೆ. ಇದಂತೂ ಈಗಿಂದ ಹೊಸ ಡಿಸೈನ್, ಗೋಲ್ಡಲ್ಲಿರೋ ಡಿಸೈನ್ ನಾವು ಕಾಪಿ ಮಾಡಿರೋ ಅಂಥದ್ದು. ಇದು ಕಾಜು ಕತಾಲಿ ಡಿಸೈನ್ ಅಂತಲೇ ತುಂಬ ಚೆನ್ನಾಗಿದೆ ಡಿಸೈನ್ಸ್ ವೈಸ್. ಲಾಸ್ಟ್ ಟೈಮ್ ಬಂದವರು ಕೂಡ 26ಅಲ್ಲಿ ಬಂದಿತ್ತು, ಬಟ್ ಆದರೂ ಸೋಲ್ಡ್ ಔಟ್ ಆಯಿತು. ಇವಾಗ ನಿಮಗೆ 24 ಮತ್ತು 20ನಲ್ಲಿ ಮಾಡಿಸಿರೋ ಅಂಥದ್ದು. ಇನ್ನು ಉಕ್ಕುಗಳೆಲ್ಲ ನೋಡ್ತಾ ಇರ್ಬೋದಲ್ಲ, ಇದಕ್ಕೆ ವಿತೌಟು ಪೆಂಡೆಂಟ್ ಹಾಕಿದ್ರೇ ಲುಕ್ ಚೆನ್ನಾಗಿರುತ್ತೆ. ಯಾಕಂತಂದರೆ ಇದು ದಪ್ಪ ಇರೋದ್ರಿಂದ ಇದಕ್ಕೆ ಪೆಂಡೆಂಟ್ ಹಾಕೋರು ಅಷ್ಟು ಲುಕ್ ಇರೋದಿಲ್ಲ. ಸೊ ಈ ಒಂದು ಚೈನಲ್ಲಿ ಯಾರಿಗಾರ ಬೇಕು ಅಂತ ಅಂದರೆ ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಎಲ್ಲ ಡಿಸೈನ್ಗಳಿಗಿಂತ ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಈ ಒಂದು ಡಿಸೈನಲ್ಲಿ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಶಾಪಿಗೆ ವಿಸಿಟ್ ಮಾಡಿ. ಮತ್ತು 18 ಇಂಚಸ್ಸಲ್ಲಿ ಮೆನ್ಸು ಮತ್ತು ವುಮೆನ್ಸ್ ಇಬ್ಬರು ವೇರ್ ಮಾಡ್ಬೋದು. ಇದು ಸ್ನೇಕ್ ಚೈನ್ ಅಂತ ಕೂಡ ಹೇಳ್ತೀವಿ. ತುಂಬ ಚೆನ್ನಾಗಿದೆ ಫಿನಿಶಿಂಗ್. ಇದಕ್ಕೆಲ್ಲ ನಿಮಗೆ 5 ಮಿಲಿಗ್ರಾಮ್ ಗೋಲ್ಡ್ ಪಾಲಿಶ್ ಇರೋದ್ರಿಂದ ಆಸ್ it is gold ರಿಪ್ಲಿಕಾದಲ್ಲಿ ಬರುವಂತಹ ಚೈನ್ ಥರನೇ ಇದೆ. ತುಂಬ ಚೆನ್ನಾಗಿದೆ. ಸೊ ಇದು ಹಾಗೆ ತೆಗಿಲಿಕ್ಕೆ ತುಂಬ ಗಟ್ಟಿ ಇದೆ. ನಾನು ಆ ಒಂದು ವಿಡಿಯೋದಲ್ಲಿ ನಾನು ಸಪ್ರೇಟಾಗಿ ಹಾಕಿ ವೇರ್ ಮಾಡಿ ಶೋ ಮಾಡ್ತೀನಿ. ಬ್ಯೂಟಿಫುಲ್ ಡಿಸೈನ್ ಇದು. ಹುಡುಗರು ಹುಡುಗಿರು ಇಬ್ಬರು ಹಾಕೋಬೋದು. ಹುಡುಗಿರು ನಿಮಗೆ ಪೆಂಡೆಂಟ್ ಹಾಕಿ ಕೂಡ ಹಾಕೋಬೋದು. ಹುಡುಗರಾದ್ರೆ ಹಾಗೆ ಕೂಡ ಹಾಕೋರು, ತುಂಬ ಚೆನ್ನಾಗಿರುತ್ತೆ. ಇದು ಟೀ ಶರ್ಟ್ಗಳಿಗೆಲ್ಲ ವೇರ್ ಮಾಡೋಕ್ಕೆ ಬ್ಯೂಟಿಫುಲ್ ಡಿಸೈನಲ್ಲಿ ಇರುವಂತಹ ಒಂದು ಚೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ 20 24 ಮತ್ತು 18 ಇಂಚಸ್ಸಲ್ಲಿದೆ. 18 ಇಂಚಸ್ ಅಂದರೆ ಸ್ವಲ್ಪ ತಿನ್ನಿರೋರು ತೊಗೋಬೋದು. 84 ಬೇಕು, ಸ್ವಲ್ಪ ಹೈಟ್ ಪರ್ಸನಾಲಿಟಿ ಇರೋರು 24ರಲ್ಲಿ ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ಈ ನೋಡಿದ್ರಲ್ಲ, ಇಷ್ಟು ಡಿಸೈನಲ್ಲಿ ಈಗ ಪ್ರೆಸೆಂಟ್ ಸ್ಟಾಕ್ ಅವೈಲೇಬಲ್ ಇರೋಂಥದ್ದು. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆಲ್ ಓವರ್ ಕರ್ನಾಟಕ ಶಿಪ್ಪಿಂಗ್ ಇರುತ್ತೆ. ಬೇಕಂದರು ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಬಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ.
ಎಸ್, ಇಷ್ಟು ಡಿಸೈನಲ್ಲಿ ನಿಮಗೆ ಅವೈಲೇಬಲ್ ಇರೋ ಅಂಥದ್ದು ಪ್ರೆಸೆಂಟ್ ಸ್ಟಾಕ್ ಅವೈಲೇಬಲ್ ಇದೆ. ಯಾರಿಗಾರ ಬೇಕು ಅಂತ ಹೇಳಿದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಇವತ್ತಿನ ವಿಡಿಯೋ I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Keep supporting and keep watching. Thank you.